ನೋವೆಲ್ಲ ಹೇಗಿದೆ ಗಗನ? ಇವಾಗ ನೋವೆಲ್ಲ ಕಡಿಮೆ ಆಗಿದೆಯಾ ತಾನೆ? ಕಾಲು ನೋವೆಲ್ಲ ಕಡಿಮೆ ಆಗಿದೆಯಾ? ಆ ಮಿಸ್, ಕಡಿಮೆ ಆಗಿದೆ. ಕಾಲೆಲ್ಲ ನೋವು ನಮ್ಮ ಅಪ್ಪಾಜಿ ಅದೇನೋ ಎಣ್ಣೆ ತೊಗೊಂಬಂದಿದ್ರು, ಒಂದು ಸ್ವಲ್ಪ ದಪ್ಪ ಆಗಿಬಿಟ್ಟಿತ್ತು. ಎಣ್ಣೆ ಎಲ್ಲ ಹಚ್ಕೊಬಿಟ್ಟು ಬಿಸಿನೀರಾಗೆಲ್ಲ ತೊಳ್ಕೊಂಡು ತೊಳ್ಕೊಂಡು ಸ್ವಲ್ಪ ಬಾವೆಲ್ಲ ಕಡಿಮೆ ಆಗೈತೆ, ನೋವೆಲ್ಲ ಕಡಿಮೆ ಆಗೈತೆ ಮಿಸ್. ಹ್ಞೂ, ಕಡಿಮೆ ಆಗೈತೆ, ಚೆನ್ನಾಗಿದ್ದೀನಿ ಮಿಸ್ ಇವಾಗ.
ಏ ಪರವಾಗಿಲ್ಲ, ಕೂತ್ಕೊಳ್ಳಮ್ಮ, ನಿನಗೆ ಕಾಲು ನೋವು ಆಗೈತೆ, ನಿಂತ್ಕೊಳ್ಳೋಕ್ಕೇನು ಹೋಗ್ಬೇಡ. ಹ್ಞೂ ಸುಮ್ಮನಿರು, ಏನು ನಿಂತ್ಕೋಬೇಡ. ಇಲ್ಲೋಡು, ಕೂತ್ಕೊಂಡು ಮಾತಾಡು ಆರಾಮಾಗಿ, ಹ್ಞೂ ಫ್ರೀಡಮಾಗಿ ಮಾತಾಡು, ನೀನೇನು ಹೆದ್ರುಕೊಂಬಕ್ಕೆ ಹೋಗ್ಬೇಡ. ಹ್ಞೂ ಹಿಂಗೆ ಸರ್ಗಳು ಬಂದರೆ ಹೆಂಗೆ ಹಿಂಗೆ ಕೂತ್ಕೊಳ್ಳೋದು ಅಂತ ಹೇಳಿ ಏನು ಯೋಚನೆ ಮಾಡಬೇಡ. ನಿನಗೆ ಕಾಲು ನೋವು ಆಗೈತೆ, ನಿಂತ್ಕೋಬೇಡ, ಕೂತ್ಕೊಂಡೆ ಮಾತಾಡು, ಕೂತ್ಕೊಂಡೆ ಮಾತಾಡು.
ನಾನು ಇವೆರಡು ಮೂರು ದಿವಸದಿಂದ ಬರೋಣ ಬರೋಣ ಅಂತ ಅನ್ಕೊಂತಿದ್ದೆ, ಆದರೆ ನನಗೆ ಟೈಮೇ ಸಾಕಾಗಲಿಲ್ಲ. ನಿನ್ನೆ ಬರೋಣ ಅಂತ ಅಂದ್ಕೊಂಡೆ, ಮಳೆ ಬಂತು ಮತ್ತು ಬಸ್ ಮಿಸ್ ಆಗಿಬಿಡುತ್ತೆ ಅಂತೇಳಿ ಅದೇ ಹೋದೆ. ಅದಕ್ಕೆ ಇವತ್ತು ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಗಗನ ನೋಡ್ಕೊಂಡು ಹೋಗೋಣ ಸರ್ ಅಂತೇಳಿ ಸರ್ ಹತ್ರ ಮಾತಾಡಿಕೊಂಡು ನಾನು ಸರ್ ಇಬ್ಬರು ಬಂದ್ವಿ. ಇದರಲ್ಲಿ ಹಣ್ಣುಗಳೆಲ್ಲ ಇದೆ, ಹಣ್ಣೆಲ್ಲ ತಿನ್ನು. ಸೋಮವಾರದಿಂದ ಬರ್ತೀಯಾ? ಇನ್ನೂ ನೋವಿದ್ರೆ ಬೇಕಾದರೆ ಎರಡು ದಿನ ಲೀವ್ ತಗೋ, ಪರವಾಗಿಲ್ಲ, ಎರಡು ದಿನ ಲೀವ್ ಮಾಡ್ಕೊಂಡೇನೆ ಬಾ. ಹ್ಞೂ, ಸೋಮವಾರದಿಂದ ಬರ್ತೀಯಾ? ಬರ್ತೀನಿ ಮಿಸ್, ಇನ್ನೇನು ನೋವೆಲ್ಲ ಏನಿಲ್ಲ, ಕಡಿಮೆ ಆಗಿದೆ. ನನಗೇನೇನು ಅಷ್ಟು ನೋವಾಗಿ ಕಾಣಿಸ್ತಾ ಇಲ್ಲ. ಬರ್ತೀನಿ ಮಿಸ್, ಸೋಮವಾರದಿಂದ ಬರ್ತೀನಿ. ಮತ್ತು ಎಲ್ಲ ಪಾಠಗಳು ಹಿಂದ್ಕೋಗ್ಬಿಡುತ್ತೆ ಎರಡು ಮೂರು ದಿವಸಕ್ಕೇನೆ. ನನಗೆ ಎಷ್ಟೊತ್ತಿಗೆ ಹೋಗ್ತೀನೋ ಸ್ಕೂಲ್ಗೆ ಅಂತ ಅನ್ನಿಸ್ತೈತೆ. ಅದಕ್ಕೆ ಹ್ಞೂ ಅಪಾಯಿಂಟಾಗೆ ಹೇಳಿದ್ರಂತೆ ನೀವು ಇನ್ನೊಂದು ಎರಡು ದಿವಸ ಬಿಟ್ಟೆ ಬರಲಿ ಹೇಳು ಅಂತ. ನಿಮ್ಮ ಅಪ್ಪಾಜಿ ಬಂದಿದ್ದರು ಸ್ಕೂಲ್ ಹತ್ರ, ನಾನು ಮಾತಾಡಿದೆ. ಇನ್ನೂ ಎರಡು ದಿವಸ ಪರವಾಗಿಲ್ಲ, ರೆಸ್ಟ್ ಮಾಡಿಕೊಂಡೇ ಬರಲೇಳು ಅಂತೇಳಿ ಹೇಳಿದೆ. ನಾನು ಬೇಕಾದರೆ ನಿನಗೆ ಫೋನಲ್ಲೆಲ್ಲ ವಾಟ್ಸಪ್ ಮಾಡ್ತೀನಿ, ಸರ್ನ ಕಳಿಸ್ತಾರೆ. ಇನ್ನು ಮಿಕ್ಕಿದವರು ಸಬ್ಜೆಕ್ಟಿಂದವರೆಲ್ಲ ಹಾಕ್ತಾರೆ, ಅದನ್ನೆಲ್ಲ ಓದ್ಕೊ. ಇನ್ನೆರಡು ದಿವಸ ರೆಸ್ಟ್ ಮಾಡೋದಾದರೆ ಮಾಡಮ್ಮ, ಹುಷಾರಾಗಿರು ಗಗನ ನೀನು. ಹ್ಞೂ, ನನಗೆ ತುಂಬ ಬೇಜಾರಾಯಿತು ಗೊತ್ತಾ ಗಗನಂಗೆ ಈ ರೀತಿ ಆಗಿದೆ ಅಂತೇಳಿ ಮಕ್ಕಳು ಹೇಳಿದ್ರು. ನಾನು ಅವತ್ತು ಒಂದಿನ ಎಲ್ಲೋ ಹೋಗಿರ್ಬೇಕೇನೋ ಅಂತೇಳಿ ಸುಮ್ಮನಾದೆ. ಆಮೇಲೆ ಇನ್ನೊಂದು ದಿನ ಪಲ್ಲವಿನ ಕೇಳಿದೆ, ಪಲ್ಲವಿ ಯಾಕೆ ಗಗನ ಬರ್ತಾ ಇಲ್ಲ, ಯಾಕೆ ಏನಾಯಿತು ಅಂತೇಳಿ ಪಲ್ಲವಿನ ಕೇಳಿದೆ. ಅದಕ್ಕೆ ಮಿಸ್ ಈ ರೀತಿ ಬಟ್ಟೆ ತೊಳೆಯೋದಕ್ಕೆ ಹೋಗಿ ಟ್ಯಾಂಕ್ ಹತ್ರ ಜಾರ್ಬಿಟ್ಟು ಬಿದ್ದು ಕಾಲು ತುಂಬ ಊದ್ಕೊಂಡಿದೆ, ನೋವಾಗೈತೆ ಮಿಸ್, ಅದಕ್ಕೆ ಬಂದಿಲ್ಲ ಅಂತೇಳಿ ಹೇಳಿದ್ಲು ಪಲ್ಲವಿ. ನನಗೆ ತುಂಬ ಬೇಜಾರಾಯಿತು. ಮತ್ತು ನಾನು ಫೋನ್ ಮಾಡಿಸ್ದೆ ಸರ್ ಹತ್ರ, ಸರ್ ಬಸಪ್ಪಣ್ಣವ್ರಿಗೆ ಫೋನ್ ಮಾಡಿ ಅಂತೇಳಿ ಬಸಪ್ಪಣ್ಣವ್ರಿಗೆ ಫೋನ್ ಮಾಡಿ ಮಾತಾಡಿಸಿ ಅದಕ್ಕೆ ಅವ್ರ ಹತ್ರ ಮಾತಾಡಿಕೊಂಡು ನಾನು ಬಂದಿದ್ದು. ಹ್ಞೂ, ಹಣ್ಣು ಎಲ್ಲ ತಿನ್ನು ಗಗನ, ಇದರಲ್ಲಿ ಬಾಳೆಹಣ್ಣು, ಸೇಬು, ಒಂದು ಕೆ ಜಿ ಕಿತ್ತಳೆ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೀವಿ, ತಿಂದು ಆರಾಮ ರೆಸ್ಟ್ ಮಾಡು. ಏನಾದರೂ ನೋವಿದ್ರೆ ಬೇಕಾದರೆ ಇನ್ನೊಂದು ದಿನ ನೀನು ಲೀವ್ ತೊಗೊಂಡೇ ಬಾ. ಸರಿ ಮಿಸ್, ಆಯಿತು. ಹ್ಞೂ, ನನಗೇನೇನು ನೋವಿಲ್ಲ, ಆದರೆ ಸೋಮವಾರ ದಿನ ಬರ್ತೀನಿ. ಹ್ಞೂ, ನನಗೇನೋ ನೋವಿದ್ರೆ ಬರಲ್ಲ, ಏನು ನೋವಿಲ್ಲ ಬರ್ತೀನಿ ಮಿಸ್. ಜಾಸ್ತಿ ದಿನ ಆದರೆ ಒಂಥರ ನನಗೆ ಎಲ್ಲ ಮರ್ತೋದಂಗೆ ಆಗುತ್ತೆ.
ಮೇಡಮ್ ಅವ್ರು ಬಂದವ್ರೆ. ಮೇಡಮರೇ, ಸರ್ ನಮಸ್ತೆ. ಗಗನ ಹೊರಗೆ ಕುಂಡ್ರಸ್ಕೊಂಡಿದೀಯಮ್ಮ, ಒಳಗೆ ಕರ್ಕೊಂಡು ಹೋಗು.
ಇರಲಿ ಪರವಾಗಿಲ್ಲ ಬಿಡಿ, ಮರದ ನೆರಳು ತಣ್ಣಗಿದೆ, ವಾತಾವರಣ ಎಲ್ಲ ಚೆನ್ನಾಗಿದೆ, ಇಲ್ಲಿ ಪರವಾಗಿಲ್ಲ, ಇಲ್ಲೇ ಕೂತ್ಕೊಳ್ತೀವಿ ಬಿಡಿ. ಹ್ಞೂ, ಆ ಥರ ಎಲ್ಲ ಏನಿಲ್ಲ, ಇಲ್ಲೇ ಕೂತ್ಕೊಳ್ತೀವಿ. ಮರದ ನೆರಳು ಚೆನ್ನಾಗಿತ್ತಲ್ಲ, ಅದಕ್ಕೆ ಇಲ್ಲೇ ಕೂತ್ಕೊಂಡಿದ್ದೀವಿ ಬಸಪ್ಪಣ್ಣವರೇ. ಅಲ್ಲ, ಇನ್ನೂ ಎರಡು ದಿವಸ ನೋವಿದ್ರೆ ಬೇಕಾದರೆ ಇನ್ನೆರಡು ದಿವಸ ಲೀವ್ ತೊಗೊಂಡ್ಲೇಳು ಗಗನ, ಆ ಥರ ಎಲ್ಲ ಏನಿಲ್ಲ, ಇನ್ನೊಂದೆರಡು ದಿವಸ ಲೀವ್ ತೊಗೊಂಡೇ ಬರಲಿ, ಏನು ಹಂಗೆಲ್ಲ ಏನಿಲ್ಲ.
ನಾನು ಅದೇ ಇವೆರಡು ದಿವಸದಿಂದ ಬರೋಣ ಅಂತ ಇದ್ದೆ ಬಸಪ್ಪಣ್ಣವರೇ ನೋಡ್ಕೊಂಡು ಹೋಗಕ್ಕಂತ ಹೇಳಿ, ಆದರೆ ಬರೋಕ್ಕಾಗಲಿಲ್ಲ. ನಾನು ತುಂಬ ಟ್ರೈ ಮಾಡಿದೆ ಬರೋಣ ಬರೋಣ ಅಂತ. ನಿನ್ನೆ ಬರೋಣ ಅಂದ್ಕೊಂಡೆ, ಮಳೆ ಬಂತು, ಮತ್ತು ಬಸ್ ಮಿಸ್ ಆಗಿಬಿಡುತ್ತೆ ಅಂತೇಳಿ. ಅದಕ್ಕೆ ನಾಳೆ ಹೆಂಗು ಶನಿವಾರ ಎಲ್ಲ, ನಾಳೆ ಹೋಗಿ ನೋಡ್ಕೊಂಡ್ರಾಯ್ತು, ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಅದಕ್ಕೆ ಇವತ್ತು ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದು. ಹ್ಞೂ.
ಹೋಗಮ್ಮ, ಕಾಪ್ಕನೆ ಇಕ್ಕು ಗಗನ, ಹೋಗು. ಹ್ಞೂ, ಸರುನು ಮೇಡಮವ್ರು ಬಂದವ್ರೆ, ಹೋಗಿ ಕಾಪಿ ನನ್ನ ಕಾಸು. ಅಣ್ಣ, ನೋವಾಗಿದೆ ಕಾಲು, ಇರಲಿ ಪರವಾಗಿಲ್ಲ. ನಮಗೆ ಗಗನ ಚೆನ್ನಾಗಿರಬೇಕು. ನಮಗೆ ಗಗನ ಅಂದರೆ ತುಂಬ ಇಷ್ಟ. ಹುಡುಗಿ ಗುಣ ಸ್ವಭಾವ, ನಾವು ಹುಡುಗಿನ ಇಷ್ಟಪಟ್ಟು ತುಂಬ ಇಷ್ಟಪಡ್ತೀವಿ. ನಾವು ಹೇಳಿರೋ ಮಾತು ಮೀರಲ್ಲ. ಹುಡುಗಿ ಶಿಸ್ತು ಮತ್ತು ಅಲ್ಲಿ ನಾವು ಹೇಳ್ದಂಗೆ ಕೇಳುತ್ತೆ. ಹ್ಞೂ, ಪ್ರತಿಯೊಂದೂ ಇಂಥದ್ದು ನಾವು ಏನೇ ಕೊಡಲಿ ಇಂಥದ್ದು ಮಾಡ್ಕೊಂಬಂದಿಲ್ಲ ಅನ್ನೋ ಥರ ಇಲ್ಲ. ಅದಕ್ಕಾಗಿನ ನಮಗೆ ಚೆನ್ನಾಗಿ ಓದುವಂಥ ಮಕ್ಳನ್ನ ಕಂಡ್ರೆ ತುಂಬ ಇಷ್ಟ. ಅವರು ನಮಗೆ ರೆಸ್ಪೆಕ್ಟ್ ಕೊಡಬೇಕು. ನಮಗೆ ಚೆನ್ನಾಗಿ ಹೇಳ್ದಂಗೆ ನಾವು ಕೊಟ್ಟಿರೋ ಹೋಮ್ವರ್ಕ್ ಆಗಲಿ ಯಾವುದ್ರಲ್ಲೇ ಆಗಲಿ, ಈಗ ನಾವು ಒಂದು ಪಾಠ ಮಾಡಿರ್ತೀವಿ, ಎಕ್ಸಾಮಲ್ಲಾಗಲಿ ಟೆಸ್ಟಲ್ಲಾಗಲಿ ಅವರು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾರೆ ಅಂದರೆ ನಮ್ಗೆ ಅವಾಗ ಖುಷಿ. ನೋಡಿ, ನಮ್ಮ ಮಕ್ಕಳು ನಾವು ಹೇಳ್ಕೊಟ್ಟಿರೋಂಥ ಪಾಠ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತೇಳಿ ನಮಗೂ ಒಂಥರ ಮನಸ್ಸಲ್ಲಿ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ. ಹ್ಞೂ, ನಿಜವಾಗ್ಲೂ ನನಗೆ ಗಗನ ಕಂಡ್ರೆ ತುಂಬ ಇಷ್ಟ. ಹ್ಞೂ, ಈ ಹುಡುಗಿ ಒಳ್ಳೆ ಗುಡ್ ಸ್ಟೂಡೆಂಟ್ ಅಂತ ಹೇಳ್ಬೋದು. ಇರಲಿ ಪರವಾಗಿಲ್ಲ ಬಿಡ್ರಿ ಸರ್. ಹ್ಞೂ, ಆಲೆ ಇದ್ದಾವೆ ತೀರಾನ ಆಲೆ ಕಾಸು ಕೊಡಾಗಮ್ಮ. ಹ್ಞೂ, ಹೋಗು, ಎರಡು ಲೋಟ ಆಲೆ ಕಾಸು ಕೊಡು ಮೇಡಮ್ಗೂ ಮೇಷ್ಟ್ರಿಗೂ.
ಇರಲಿ ಪರವಾಗಿಲ್ಲ ಬಿಡಿ. ಹಾಂ, ಏನು ಪಾಪ ಕಾಲು ನೋವಾಗಿದ್ಮೇಲೆ ಯಾಕೆ? ಇಲ್ಲಿ ನೋಡಿ, ಏನಾದರೂ ಫಂಕ್ಷನ್ ಇರುತ್ತಲ್ಲ, ಅವಾಗ ಬೇಕಾದರೆ ಊಟಕ್ಕೆ ಕರೀರಿ, ಬರ್ತೀವಿ, ಊಟ ಮಾಡ್ಕೊಂಡು ಹೋಗ್ತೀವಿ. ಪಾಪ ಗಗನನ ಕಾಲು ನೋವಾಗಿದೆ ಬಿಡಿ, ಏನು ಪರವಾಗಿಲ್ಲ, ಯಾಕೆ ರಿಸ್ಕ್ ತಗೊಂಡು ಬೇಜಾರಾಗಬೇಡಿ. ನೋಡು, ನಾವು ಟೀ ಕಾಫಿ ಕುಡೀರಿ ಅಂತಂದ್ರೆ ಇವ್ರು ಕುಡಿಯೋದಿಲ್ಲ ಅಂತೇಳಿ ಬೇಜಾರಾಗಬೇಡಿ. ಏನಾದರೂ ಫಂಕ್ಷನ್ ಇದ್ದಾಗ, ನೀವೇನಾದರೂ ಹಬ್ಬ ಮಾಡಿದಾಗ, ಜಾತ್ರೆ ಹಬ್ಬ ಏನಾದರೂ ಮಾಡಿದಾಗ ಕರೀರಿ, ಖಂಡಿತ ಬರ್ತೀವಿ ಬಸಪ್ಪಣ್ಣವರೇ. ಬಂದು ನಿಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗ್ತೀವಿ, ಸರಿನಾ? ಪಾಪ ಕಾಲು ನೋವಾಗಿದೆಯಲ್ಲ, ಅದಕ್ಕೆ ಅವ್ರ ಕಷ್ಟ ಅರ್ಥ ಮಾಡಿಕೊಂಡು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳ್ತಾ ಇರೋದಷ್ಟೇ. ಹ್ಞೂ, ಅಲ್ಲಿ ಇವ್ರು ಬೇರೆ ಬಂದವ್ರಿ ಇನ್ನು. ಅಬ್ಬಬ್ಬಬ್ಬ, ಸೀಮೆಗಿಲ್ದವಳೆ ಇವರು. ಹ್ಞೂ, ಏನು ಹಂಗೆ ಏನೆಲ್ಲ ಹುಡುಗರು ಇದ್ದಾವೆ, ಏನು ಇವಳು ಒಬ್ಳೆ ನಮ್ಮಂಗೆ ಹಾಂ ಇವಳು ಮಾತಾಡ್ಸಕ್ಕೆ ಬರ್ತಾರೆ. ನನಗೆ ಹಂಗೆ ನೋಡಿದ್ರೆ ಸಿಟ್ಟಲ್ಲೇ ಬತ್ತೈತಿ. ಹ್ಞೂ, ಅಲ್ಲ, ನನಗಾಗಿ ನೋಡಿದ್ರೆ ಮೈಯೆಲ್ಲ ಮೈಯೆಲ್ಲ ಉರ್ದೋಗ್ತೈತೆ ಹಂಗೆ. ಹ್ಞೂ, ಅಲ್ಲ, ಏನು ಇವಳೇನು ಸೀಮೆಗಿಲ್ದಾಳ ಮಂಗೆ ಏನೋ ಆಗ್ಬಾರ್ದಾಗೈತೆ, ಕಾಲಿ ನೀನು ಮುರ್ದೇ ಹೋಗೈತೆ ಮಂಗೆ ಬಂದಾರ ನೋಡಕ್ಕೆ. ಆಹಾ, ಮುರಿದೋಗಿದ್ರೆ ಇನ್ನೂ ಪಾಟಿನ ಮುರಿದೋಗ್ಬೇಕಾಗಿತ್ತು, ಗೊತ್ತಾಗೋದು. ಹೆಂಗ ಮೇಷ್ಟ್ರು ಮೇಡಮ್ ಅವರು ಬಂದಿದ್ರ. ಹ್ಞೂ, ಹೆಂಗ ನೋಡ್ರಿ ಮೇಡಮರೇ, ನೀವು ಪಾಪ ಈ ಹುಡುಗಿನ ನೋಡಕ್ಕೆ ಬಂದಿದ್ರ. ಇನ್ನೊಬ್ರಾಗಿದ್ರೆ ಏ ಬಿಡು, ಏನು ಅವ್ರನ್ನೇನು ನೋಡಕ್ಕೆ ಹೋಗ್ಲಿಲ್ಲ ಅಂತಂದರೆ ಅಂತ ಹೇಳಿ ಹೇಳೋರು. ಅಂತದ್ರಾಗ ನೀವು ನಿಮ್ಮ ನಿಮ್ಮ ಕೆಲಸ ಏನು, ನೀವು ಎಂಥ ದೊಡ್ಡ ಕೆಲಸದಾಗ ಇದ್ದೀರ ಅಂತಂದ್ರೆ ಈ ಹುಡುಗಿ ನೋಡಕ್ಕೆ ಬರ್ತೀರಲ್ಲ ನಿಜವಾಗ್ಲೂ. ಹ್ಞೂ, ತುಂಬ ಗ್ರೇಟ್ ಮೇಡಮರೇ, ನಾನೇ ಕಾಸ್ಕೊ ಬರ್ತೀನಿ ಇರು. ಹ್ಞೂ, ಅಲ್ಲ ಅಕ್ಕ ಗಗನ ಒಳ್ಳೆ ಪ್ರೀತಿ ಗಳಿಸಿದೆ ನಮಗೆ, ಅದು ಮರೆಯೋದಕ್ಕಾಗೋದಿಲ್ಲ. ಅವರು ಇನ್ನೊಬ್ಬರು ಮಿಸ್ ಬರ್ತೀನಿ ಅಂತ ಹೇಳಿ ಹೇಳಿದರು. ಅವರು ಇವತ್ತು ಅವ್ರ ಮಗನಿಗೆ ಹುಷಾರಿಲ್ಲ ಅಂತ ಅವರು ಲೀವಲ್ಲಿದ್ದಾರೆ. ಲೀವಲ್ಲಿರೋದಕ್ಕೆ ಅವರು ಬಂದಿಲ್ಲ, ಇಲ್ಲ ಅಂತಂದಿದ್ರೆ ಅವರು ಬರೋರು. ನಮ್ಮ ಸ್ಟಾಫ್ಗಳೆಲ್ಲ ತುಂಬ ಇಷ್ಟಪಡ್ತಾರೆ ಗಗನ, ತುಂಬ ಪ್ರೀತಿ ಗಳಿಸಿದೆ. ಹಾಗೆ ಆ ಹುಡುಗಿ ಒಳ್ಳೆ ಗುಣ, ಒಳ್ಳೆ ಕೆಲಸಕ್ಕೆ ಹೋಗುತ್ತೆ, ಮುಂದೆ ಒಳ್ಳೆ ಜೀವನ ರೂಪಿಸ್ಕೋಬೋದು. ಒಳ್ಳೆ ಎಜುಕೇಟೆಡು, ಟ್ಯಾಲೆಂಟ್ ಇದೆ. ಹ್ಞೂ ತುಂಬ ಟ್ಯಾಲೆಂಟ್ ಇದೆ ಹುಡುಗಿಗೆ. ನೋಡಿ ಮುಂದೆ ಎಂಥ ಒಳ್ಳೆ ಕೆಲಸಕ್ಕೆ ಹೋಗುತ್ತೆ ಹುಡುಗಿ ಅಂತೇಳಿ.
ಹೋಗಿ ನಾಗಮ್ಮ, ನೀನೇ ಕಾಸ್ಕೊಂಬರು.
ಮೇಡಮ್ ಇಷ್ಟೊಂದು ಬಲವಂತ ಮಾಡ್ತಾ ಇದ್ದಾರೆ, ಕಾಫಿನೇ ಮಾಡಿಬಿಡಿ, ಕಾಫಿನೇ ಮಾಡಿ, ಹಾಲು ಅಂತ ಏನಿಲ್ಲ, ಯಾವುದಾದ್ರೂ ಪರವಾಗಿಲ್ಲ.
ಸರಿ ಆಯ್ತು ಹೇಳ್ಬಿಡ್ರಿ ಸರ್. ಹಾಂ, ಕಾಪಿನೇ ಮಾಡು, ಕಾಪಿ ಬೇಕಂತೆ ಸಾರ್ಗೆ, ಕಾಪಿನೇ ಮಾಡು ನಾಗಮ್ಮ, ಬಾ ಅಲ್ಲಿ ಒಳಗೈತೆ ಮಾಡಿ ಬಾ.
ಮಾಡ್ತೀನಿ ನಾನೆಲ್ಲ ಮಾಡ್ಕೊಬತ್ತೀನಿ ಬಿಡು.
ಹಾಲಿರ್ತವೆ, ಹಾಲೇನು ತರಂಗಿರಲ್ಲ, ನಮ್ದೊಂದು ಎಮ್ಮೆ ಕರಿತೈತಲ್ಲ, ಹಾಲಿರ್ತವೆ ಸಾಮಾನ್ಯಾಗೇನೆ.
ಓ, ಹೌದಾ, ಹಸುಗಳನ್ನೆಲ್ಲ ಕಟ್ಕೊಂಡಿದ್ದೀರ. ಹ್ಞೂ ನೋಡಿ ಎಷ್ಟು ಕಷ್ಟಪಡ್ತೀರ ಪಾಪ. ಹ್ಞೂ ನೀವು ತುಂಬ ಕಷ್ಟಜೀವಿ ಬಸಪ್ಪಣ್ಣವರೇ. ಹ್ಞೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನಿಮ್ಗೇನೇ ಸಹಾಯ ಬೇಕಿದ್ದರೂ ಕೇಳಿ. ಹ್ಞೂ ಈಗ ಮನಸ್ಸಲ್ಲಿ ಏನು ಇಟ್ಕೊಳಕ್ಕೆ ಹೋಗ್ಬೇಡಿ. ನಮ್ಮ ಮನೆಗೆ ಒಂದು ಸತಿ ಬನ್ನಿ ನೀವು. ಹ್ಞೂ ಯಾವಾಗಾದ್ರೂ ನಮ್ಮ ಊರಲ್ಲಿ ನೆಕ್ಸ್ಟು ಮಂತು ಜಾತ್ರೆ ಇದೆ, ಜಾತ್ರೆಗೆ ಫೋನ್ ಮಾಡ್ತೀನಿ, ಬನ್ನಿ ಬಸಪ್ಪಣ್ಣವರೇ ನಮ್ಮ ಮನೆಗೆ ಒಂದು ಸತಿ.
ಸರಿ ಆಯಿತು ಸರ್, ಬರ್ತೀವಿ ಹೇಳ್ರಿ. ಹ್ಞೂ ನೀವು ಕರೆಯೋದು ಹೆಚ್ಚ, ನಾವು ಬರೋದು ಹೆಚ್ಚ. ನಿಮ್ಮಂಥವ್ರು ಬಂದು ನಮ್ಮಂಥವ್ರನ್ನ ಕರೆಯೋದು ಹೇಳ್ರಿ. ಹ್ಞೂ ನಮ್ಮಂಥವ್ರನ್ನ ಕರಿತೀರಲ್ಲ, ನಿಜವಾಗ್ಲೂ ನನಗೆ ಅದಕ್ಕೆ ಸಂತೋಷ ಆಗುತ್ತೆ.
ಹಾಗೆಲ್ಲ ಏನಿಲ್ಲ ಬಸಪ್ಪಣ್ಣವರೇ, ಈಗ ನಮಗೆ ಇವತ್ತು ಎಷ್ಟಿದ್ರೆ ಏನು, ಹಾಂ ನೀವು ಒಂದೇ ನಾವು ಒಂದೇ, ನಾವು ಮನುಷ್ಯರೇ ನೀವು ಮನುಷ್ಯರೇ, ಏನು ಅದರಲ್ಲಿ ಏನು ವಿಶೇಷ ಅಂಥದ್ದೆಲ್ಲ ಏನಿಲ್ಲ. ಹ್ಞೂ ಈಗ ನಾವು ಮನುಷ್ಯರೇ ನೀವು ಮನುಷ್ಯರೇ, ನಾವು ಒಟ್ಟಿಗೆ ಅನ್ನನೇ ತಿನ್ನೋದು, ನೀವು ಒಟ್ಟಿಗೆ ಅನ್ನನೇ ತಿನ್ನೋದು, ಎಲ್ಲರೂ ಅನ್ನನೇ ತಿನ್ನೋದು. ಹ್ಞೂ ಅದರಲ್ಲಿ ಏನಂತ ವಿಶೇಷ ಏನಿಲ್ಲ ಬಸಪ್ಪಣ್ಣವರೇ. ಏನೋ ನಾನೊಂದಿಷ್ಟು ಗೌರ್ಮೆಂಟ್ ಕೆಲಸದಲ್ಲಿದ್ದೀನಿ ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಹ್ಞೂ ಅದರಲ್ಲಿ ಇನ್ನೇನಂತ ವಿಶೇಷ ಏನಿಲ್ಲ.
ಅಲ್ಲ ಹೆಂಗನ ಆಗಲಿ, ಇವತ್ತು ನೀವು ಕೆಲಸದಾಗ ಇದ್ದೀರಲ್ಲ ನೋಡಿ, ಅಂಥ ದೊಡ್ಡ ಕೆಲಸದಾಗ ಇದ್ದೀರ, ಅಮ್ಮಂಗೆ ಆಗುತ್ತೆ.
ಮಾಡೋಕ್ಕಾಗಲ್ಲ, ಹಂಗೆ ಹೊಟ್ಟೆ ಬಿಡ್ದೋಗುತ್ತೆ ನನಗಂತೂ. ಹ್ಞೂ ಅಲ್ಲ ಎಷ್ಟು ಬೇಡ ಇವಳಿಗೆ. ಹ್ಞೂ ಎಂಥ ಬಾವ ಮೋಗಿ ಬುಲೆ ಇದ್ರಂತಾಳು. ಹ್ಞೂ ಅಲ್ಲ ಇವಳು ನೋಡಕ್ಕೆ ಬಂದೇ ಇದ್ದಾರಲ್ಲ ಮೇಷ್ಟ್ರು ಮೇಡಮ್ಗಳು. ಹ್ಞೂ ಅಲ್ಲ ನೋಡಿ ಕಾಲು ನೋವಾಗೈತೆ ಅಂತ ಹಣ್ಣು ಹಂಪ್ಲು ಹೊತ್ಕೊಂಡು ಬಂದವ್ರೆ. ಹ್ಞೂ ಯಾಕೆ ತಗೊಂಬಂದವ್ರೋ ಏನೋ ಕವರ್ನಾಗೆ ಹೊಟ್ಟೋರ್ದು ಹೋಗುತ್ತೆ. ನಾನು ಅದಕ್ಕೆ ನೋಡಕ್ಕೆ ಹೋಗಲ್ಲ, ಹಂಗನ ಮಾಡ್ಕೊಂಡಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗಗನನ ನೋಡೋಕ್ಕೆ ಟೀಚರು ಮತ್ತು ಮೇಷ್ಟ್ರು ಬಂದಿದ್ದಾರೆ. ತುಂಬ ಖುಷಿ ಆಗ್ತೈತೆ, ಎಷ್ಟು ಪ್ರೀತಿ ಗಳಿಸಿದೆ ನಮ್ಮ ಗಗನ ಅಂತೇಳಿ ಇಷ್ಟರಲ್ಲೇ ಗೊತ್ತಾಗ್ತೈತೆ. ಹ್ಞೂ ಮುಂದೆ ಒಳ್ಳೆ ಕೆಲಸಕ್ಕೆ ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ನೋಡೋಣ ಅವಳ ಹಣೆ ಬರದಲ್ಲಿ ಮುಂದೆ ಹೇಗೈತೆ ಅಂತ ಹೇಳಿ ಮುಂದ್ಲದ್ದು ಯಾರೂ ಹೇಳೋಕ್ಕಾಗಲ್ಲ. ಆದರೆ ಗುರು ಗುರುಗಳು ಹೇಳಿದ್ದು ನೂರಕ್ಕೆ ನೂರು ಸತ್ಯ ಆಗುತ್ತೆ ಅಂತ ಹೇಳ್ತಾರೆ. ನಾವು ಆವಾಗ ಓದ್ಬೇಕಾರೆ ನೀವೆಂತ ನನ್ನ ಮಕ್ಳು ಅಂತೇಳಿ ನಮ್ಮ ಮೇಷ್ಟ್ರುಗಳು, ಇಲ್ಲಿ ನೀವೇನು ಉದ್ಧಾರ ಆಗಲ್ಲ ಕಂಡ್ರಲ್ಲ ಅಂತ ಹೇಳಿ ಹಿಂಗೋ ಆವಾಗ ಬೈಯೋರು. ಅದು ಗುರುಗಳು ಹೇಳಿರೋ ಮಾತು ನೂರಕ್ಕೆ ನೂರು ಸತ್ಯ ನಿಜ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಗುರುಗಳು ಗುರುಗಳಂದರೆ ದೇವರಿದ್ದಂಗೆ ನಮ್ಮ ಗಗನಿಗೆ ಹಂಗೆ ಅಂತ ಹೇಳ್ತಾರೆ. ಅವ್ರ ಬಾಯಾರಿಕೆಯಿಂದ ನನ್ನ ಮಗಳು ಮುಂದೆ ಒಳ್ಳೆ ಜೀವನ ಸೃಷ್ಟಿ ಮಾಡ್ಕೊಂಡ್ರೆ ಸಾಕು, ಒಳ್ಳೆ ಕೆಲಸ ತಗೊಂಡು ಹೆಂಗೆ ಮುಂದೆ ಚೆನ್ನಾಗಿದ್ದರೆ ಸಾಕು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.